ಮತ್ತು ಇದು ಸಿಲ್ಕ್ ಸ್ಯಾರಿ. ಮತ್ತು ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ಹೆಂಗಿದ್ರಿ? ಆರಾಮದ್ರಿ? ನಾನು ಆರಾಮದಿನಿ, ನೀವು ಆರಾಮದ್ರಿ ಅಂತ ಹೇಳಿ ನಾನು ಅನ್ಕೊಂತೀನಿ ರೀ. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ AshNa Family Vlogs ಅಂದು ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ನಾನು ಟೈಟಲ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರ್ಬೋದು, ಅಂದರೆ ನಾನು ಇವತ್ತು ನಿಮ್ಮ ಜೊತೆ ಏನು ಶೇರ್ ಮಾಡ್ತಾ ಇದ್ದೀನಿ ಮತ್ತು ಅದು ನೋಡಿರಿ ಫ್ರೆಂಡ್ಸ್. ಮತ್ತು ಇವತ್ತು ನಾನು ಅಡುಗೆ ಏನು ಮಾಡಿದ್ದೀನಿ ಅದನ್ನು ನೋಡ್ಕೊರಿ ಫ್ರೆಂಡ್ಸ್. ಬರ್ತೈತೆ ನಿಮ್ಗೆ ಮಾಡಕ್ಕೆ?
ನನಗೂ ಬರ್ತಾರೆ.
ಈಗ ಏನು ಮಾಡಕತ್ತೀವಿ ನಾವು?
Egg bhurji,
Egg keema, egg dry fry keema ಮಾಡಕತ್ತೀವಿ.
Egg dry fry keema
ಹಾಂ, ಸೂಪರ್ ಮಸ್ತ್ ಆಗುತ್ತಾ.
ಮಾಡ್ರಿ.
6 ಎಗ್ ತೊಗೊಂಡಿನಿ. ಈ ಥರ ಎಲ್ಲ ಹೊಡೆದು ಎಗ್ ಇದ್ರೊಳಗೆ ಹಾಕೋದು ಭಾಳ ಸಿಂಪಲ್ ಇದೆ, ಎಲ್ಲರೂ ಮಾಡ್ಕೋಬೋದು,
ಮಮ್ಮಿದು ಚಲೋ ಆಗ್ತಿದ್ಯಲ್ರಿ?
ಭಾಳ ಟೇಸ್ಟ್ ಆಗುತ್ತಾ. ಒಟ್ಟ ಟ್ರೈ ಮಾಡಬೇಕಿದು, ಮಸ್ತ್ ಆಗುತ್ತೆ. ಅನ್ನ ಸಾರು ಚಪಾತಿ ರೊಟ್ಟಿ ಜೊತೆ ಯಾರ್ಯಾರು ತಿಂತಾರ ಇದು ಎಗ್, ಅದು ಆರಾಮಾಗಿ ಮಾಡ್ಕೋಬೋದು. ಈಗ 6 ಹಾಕಿನಿ ನಾನು ಎಗ್. ನೋಡ್ರಿ ಫ್ರೆಂಡ್ಸ್, ಈ ಥರ ಭಾಳ ಸೂಪರ್ ಆಗುತ್ತಾ, ಟ್ರೈ ಮಾಡಿರಿ ಒಮ್ಮೆ, ಮಾಡಿಲ್ಲ ಅಂದರೆ. ಈಗೆಲ್ಲ ಹಾಕಿನ ಎಗ್. ಮತ್ತು ಇದಕ್ಕೆ ಮೇಡಮ್ ಸ್ಕೂಲ್ ಒಳಗೆ ಹೇಳಿ ಹೇಳಿ ಇದಾಗಿರ್ತೈತೆ.
ಮೇಡಮ್, ನಾನು ಸ್ವಲ್ಪ ಹಾಕೊಂಡು ಕಾಡ್ರಿ.
ಉಪ್ಪು ಹಾಕಾಕತ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ ಮೇಡಮ್,
ಬರೀ ಮೇಡಮ್ ಮೇಡಮ್ ಅನ್ನಕತ್ತ.
ಮಮ್ಮ ಮಿಕ್ಸ್ ನಾ ಮಾಡ್ತೀವಿ, ನಾ ಮಾಡ್ತೀನಿ ಇದು ಮಿಕ್ಸ್
ಏನು ಮಾಡ್ತಿ ನೀನು ಮಾಡ್ತೀಯ? ಈಗ ಸ್ವಲ್ಪ ಧನಿಯಾ ಮಸಾಲ ಹಾಕಾಕತ್ತೀನಿ ರೀ, ಭಾಳ ಟೇಸ್ಟ್ ಆಗುತ್ತಾ.
ಧನಿಯಾ ಮಸಾಲ,
ಹಾಂ, ಧನಿಯಾ ಮಸಾಲ
ಮಿರ್ಚಿ ಪೌಡರ್.
ಮೊನ್ನೆ ಮಾಡಿಕೊಟ್ಟಿದ್ದಲ್ಲ, ಇಷ್ಟ ಆಯ್ತಾ ನಿನ್ಗೆ?
ಇಷ್ಟ ಆಯ್ತ್ರಿ ಅದು.
ಮೊನ್ನೆ ಮಾಡಿಕೊಟ್ಟಿದ್ರಿ ಫ್ರೆಂಡ್ಸ್ ಜೊತೆಗೆ, ಫ್ರೆಂಡ್ಸ್ಗೆ ತೋರ್ಸೋಣ, ಚಲೋ ಆಗೈತೆ ರುಚಿ ಆಗೈತೆ ಅಂದ. ಹಾಗಾಗಿ ಮತ್ತೆ ನಾವು ಶೇರ್ ಮಾಡಾಕತ್ತೀವಿ. ಈಗ ನೋಡಿ ಫ್ರೆಂಡ್ಸ್, ಇದು ಚಿಲ್ಲಿ ಪೌಡ್ರ್, ಖಾರ ಪುಡಿ 1-2 ಚಮಚ ಹಾಕೋಣ.
ಇದೇನ್ರಿ? ಚಿಲ್ಲಿ ಪೌಡರ್, ಖಾರ ಪುಡಿ.
ಸ್ಪೈಸಿ ಬೇಕಲ್ಲ, ನೆಗಡಿ ಆಗಿತ್ತು ನಿನ್ಗೆ, ಸ್ಪೈಸಿ ಆಗಲಿ ಚಲೋ ಆಗುತ್ತೆ.
ಬೇಕ್ರಿ ನಿಮ್ಗೆ ಸ್ಪೈಸಿ.
ಈಗ ನೋಡಿ ಫ್ರೆಂಡ್ಸ್, ಇಷ್ಟು ಹಾಕಿನಿ, ಇಷ್ಟೇ ರೀ, ಮತ್ತೇನು ಹಾಕೋದಿಲ್ಲ.
ಮೇಡಮ್, ಮಮ್ಮ ಇದು ಗ್ಯಾಸ್ ಬಂದ್ ಮಾಡ್ಲೇ ರೀ?
ಇದು ಮಿಕ್ಸ್ ಮಾಡ್ಕೊಂಬಿಡೋಣ. ಫ್ಲೇಮ್ ಸ್ವಲ್ಪ ಕಡಿಮೆ ಇಟ್ಟಿದ್ದೆ, ಈಗ ಹೈ ಮಾಡ್ತೀನಿ ಫ್ಲೇಮ್, ಬಂದ್ ಮಾಡೋದು ಸೈಡಿಂದ.
ಸರಿ, ಬಂದ್ ಮಾಡಿ
ಈಗ ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು, ಮಸ್ತ್ ಆಗುತ್ತೆ.
ತಡಿ, ನಾನೇ ಮಾಡ್ತೀನಿ ರೀ ಮಿಕ್ಸ್, ನಾನೇ ಮಾಡ್ತೀನಿ ರೀ ಮಿಕ್ಸ್.
ಹಾಂ ತಗೋ, ಈ ಥರ ಮಿಕ್ಸ್ ಮಾಡ್ಕೋಬೇಕು ಇದೆಲ್ಲ, ಸೂಪರಾಗಿ ಆಗುತ್ತಾ. ಟ್ರೈ ಮಾಡಿರಿ ನೀವು, ನಿಮ್ಮ ಹೇಳ್ತೀರಿ ನೋಡ್ರಿ ಮಸ್ತ್ ಆಗಿತ್ತು ಅಂತ ಹೇಳಿ. ಒಟ್ಟ ಕೈ ಬಿಡಬಾರ್ದು, ಹಾಗೆ ಕೈ ಆಡಿಸ್ತಾನೆ ಇರ್ಬೇಕು ಇದಕ್ಕೆ.
ಹಾಂ
ಒಂದು 5 ನಿಮಿಷದಲ್ಲಿ ರೆಡಿ ಆಗುತ್ತೆ ನೋಡ್ರಿ ಫ್ರೆಂಡ್ಸ್ ಇದು. ಕೊಡು, ಫ್ಲೇಮ್ ಹೈ ಮಾಡಿನಲ್ಲ ನಿನ್ಗೆ ಆಗೋಲ್ದದು. ಸೈಡ್ಲಿಂದ ಎಲ್ಲ ಹಿಂಗೆ ಬಿಡಿಸ್ಕೋಬೇಕು, ಇಲ್ಲಾಂದ್ರೆ ಹತ್ಕೊಂಡ್ಬಿಡುತ್ತೆ ಅದು.
ಎಲ್ಲ ಬಿಡ್ಕೊಬೇಕು. ಓಹೋ.
ಈಗ ನೋಡ್ರಿ ಫ್ರೆಂಡ್ಸ್, ಈ ಥರ ಸೈಡ್ ಎಲ್ಲ ಹಿಂಗೆ ಬಿಟ್ಕೊಂತ ಹಿಂಗೆ ಮಿಕ್ಸ್ ಮಾಡ್ಕೊತ ಹೋಗ್ಬೇಕ್ರಿ. ಈ ಥರ ಕೈ ಆಡಿಸ್ತಾನೆ ಇರ್ಬೇಕು ಇದಕ್ಕೆ. ಬರ್ಬರ್ತಾ ಮಾಡ್ತಾ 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 ಕೀಮಾ ಆಗ್ಬಿಡುತ್ತೆ ಇದು, ಎಗ್ ಕೀಮಾ. ನೋಡ್ರಿ ಫ್ರೆಂಡ್ಸ್, ಈ ಥರ ಆಗಿದೆ. ಕೈ ಆಡಿಸ್ಬೇಕು, ಹಂಗೆ ನಿಂದ್ರಬಾರ್ದು ಅದು.
ಹ್ಞೂ ಮಮ್ಮಿ, ಅದು ಸ್ವಲ್ಪ ಇದು ಕೊಡ್ರಿ,
ಇನ್ನ ಸ್ವಲ್ಪ ಬಟ್ರ್ ಹಾಕಿವಿ ಇದಕ್ಕೆ. ಬಟ್ರ್ ಇಷ್ಟ ಅಂತ ಹೇಳಿ ಬಟ್ರ್ ಹಾಕಿ ನೋಡ್ರಿ ಇದಕ್ಕೆ.
ಅದು ಕೊಡ್ರಿ, ಸ್ವಲ್ಪ
ತಗೋ
ಕೊಡ್ರಿ,
ನೋಡ್ರಿ, ಈ ಥರ ಡ್ರೈ ಆಗಿದೆ ಕೀಮಾ, ಮಸ್ತ್ ಆಗೈತೆ ನೋಡ್ರಿ ಫ್ರೆಂಡ್ಸ್.
ನಾನೇ ಮಾಡ್ತೀನಿ, ಕೊಡ್ರಿ.
ತಗೋ, ಕೈ ಆಡಿಸ್ತಾನೆ ಇರ್ಬೇಕು, ನೀನು ಬಿಡಾಕತ್ತಿ ಮತ್ತೆ ಹತ್ಕೊಂಡ್ಬಿಡುತ್ತೆ ಎಲ್ಲ ಕೆಳಗೆ. ಈಗ ನೈಟ್ ನಾವು ಮಾಡೀವ್ರಿ ಇದು, ಚಪಾತಿ ಇಲ್ಲಾಂದ್ರೆ ರೊಟ್ಟಿ ಜೊತೆ ಎಂಜಾಯ್ ಮಾಡ್ತೀವಿ ಫ್ರೆಂಡ್ಸ್. ನೀವು ಇದೇ ಥರ ಟ್ರೈ ಮಾಡಿರಿ ಒಮ್ಮೆ, ಭಾಳ ಅಂದ್ರೆ ಭಾಳ ರುಚಿ ಆಗುತ್ತೆ. ಹೊರಗೆ ಹೊರಗೆ ಆತು. ಎಲ್ತಾ ನೀನು ಮಿಕ್ಸ್ ಮಾಡೋಕೆ ಬರಂಗಿಲ್ಲ. ಆಯ್ತು ನೋಡಿ, ಬಂದ್ ಮಾಡಿಬಿಡು. ಹಾಕಿದರೆ ಕೊತ್ತಂಬರಿ ಹಾಕ್ಬೇಕ್ರಿ, ಇಲ್ಲಾಂದರೆ ನಡೀತ್ರಿ, ಹಾಗೇನಿಲ್ಲ. ರೆಡಿ ಆಯ್ತು ನೋಡ್ರಿ ಫ್ರೆಂಡ್ಸ್ ಇದು ತಿನ್ನಕ್ಕೆ. ಫ್ಲೇಮ್ ಬಂದ್ ಮಾಡಿಬಿಡ್ತೀವಿ. ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಹೇಳಿ ಅನ್ಕೊತೀನಿ ರೀ ನಾನು. ಮತ್ತೆ ಬ್ಲಾಗ್ ನಾನು ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನಾನು ನಂದು ಬ್ಯಾಂಗಲ್ಸ್ ಕಲೆಕ್ಷನ್ ಹೆಂಗಿದೆ ಅಂತ ಹೇಳಿ ತೋರಿಸ್ಕೊಡ್ತೀನಿ ಬರ್ರಿ ಫ್ರೆಂಡ್ಸ್. ಈಗ ನೋಡೋಣ ಯಾವ ಥರ ಇದೆ ಅದು ಬ್ಯಾಂಗಲ್ಸ್ ಕಲೆಕ್ಷನ್ ನಂದು ತೋರಿಸ್ತೀನಿ ಫ್ರೆಂಡ್ಸ್. ಇದು ನಂದು ಬ್ಯಾಂಗಲ್ಸ್ ಬಾಕ್ಸ್ ರೀ. ಇದು ನಾನು ಮ್ಯಾರೇಜ್ನಲ್ಲಿನೇ ತಗೊಂಡಿದ್ದೆ. ಮತ್ತು ಹಂಗೆ ಯಾವಾಗ ನಾನು ಡ್ರೆಸ್ ಹೊಸ ತೊಗೊತೀನಿ ಆವಾಗ ತಗೊಂಡಿದ್ದು ಫ್ರೆಂಡ್ಸ್. ಇದು ಯಾವ ಥರ ಇದೆ ಅಂತ ಹೇಳಿ ಈಗ ನೋಡೋಣ ಬರ್ರಿ ಫ್ರೆಂಡ್ಸ್. ಈಗ ನೋಡಿ ನಿಮಗೆಲ್ಲ ನಂದು ಬ್ಯಾಂಗಲ್ಸ್ ಕಲೆಕ್ಷನ್ ಹೆಂಗಿದೆ ಅಂತ ಹೇಳಿ ಇವತ್ತು ನಾನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಬರ್ರಿ ಈಗ ನೋಡೋಣ ಬಾಕ್ಸ್ ಒಳಗೆ ಯಾವ್ಯಾವ ಥರ ಬ್ಯಾಂಗಲ್ಸ್ ಇದೆ ಅಂತ ಹೇಳಿ. ಎಲ್ಲರಿಗೂ ಇಷ್ಟ ಆದರೆ ಕಾಮೆಂಟ್ನಲ್ಲಿ ಹೇಳಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ, ಫುಲ್ ವಾಶ್ ಮಾಡಿರಿ. ಹಂಗಂದ್ರೆ ಇವತ್ತು ಗೊತ್ತಾಗುತ್ತೆ ಫ್ರೆಂಡ್ಸ್. ನಿನ್ನೆ ಎಲ್ಲರೂ ಕಾಮೆಂಟ್ ಎಷ್ಟು ಚಲೋ ಮಾಡಿದ್ರಿ, ನನಗೆ ಖುಷಿ ಆಯ್ತು ಫ್ರೆಂಡ್ಸ್. ಮತ್ತು ಇನ್ನೂ ಒಂದು ಮಾತು, ಸಬ್ಸ್ಕ್ರೈಬರ್ ಕಾಮೆಂಟ್ ಮಾಡಿದ್ರು. ಅವ್ರು ನನಗೆ ಹೇಳಿದ್ರು ರಿಪೀಟ್ ರಿಪೀಟ್ ಹೇಳಿದ್ದ ಹೇಳಕತ್ರಿ ಅಂತ ಹೇಳಿ. ಅಂದರೆ ನಾನು ರಿಪೀಟ್ ಹೇಳ್ತಾ ಇಲ್ಲ. ನಂದು ಇನ್ನ ನಾನು ನಮ್ಮದು ಸ್ವಲ್ಪ ಭಾಷೆ ಉರ್ದು ಆಗುತ್ತೆ, ನಾನು ಕನ್ನಡದಲ್ಲಿ ಮಾತಾಡ್ತಾ ಇದ್ದೀನಲ್ರಿ, ಹಾಗಾಗಿ ಸ್ವಲ್ಪ ನನ್ಗೆ ಮಾತಾಡೋದ್ರಲ್ಲಿ ಮಿಸ್ಟೇಕ್ ಆಗ್ತಾ ಇದೆ. ಅಂದ್ರೆ ನಾನು ಸ್ವಲ್ಪ ನನಗೆ ನಾನೇ ಗ್ರೇಟ್ ಅನ್ಕೊಂತೀನಿ ರೀ. ಯಾಕಂದ್ರೆ ನನ್ಗೆ ಹಿಂದಿ ಬರಂಗಿಲ್ಲ, ಕನ್ನಡ ಬರಂಗಿಲ್ಲ. ಬಂದಿಲ್ಲ ಅಂದ್ರೆ ನಾನು ಟ್ರೈ ಮಾಡಿ ಕನ್ನಡ ನಿಮ್ಮ ಜೊತೆ ಎಲ್ಲರಿಗೂ, ನಮ್ಮ ಉತ್ತರ ಕರ್ನಾಟಕ ಜನತೆ ಎಲ್ಲರ ಜೊತೆ ನಾನು ಈ ನಂದು ಬ್ಲಾಗಿಂಗ್ ಶೇರ್ ಮಾಡ್ಕೋಬೇಕಂತ ಹೇಳಿ ನಾನು ಇಷ್ಟಪಟ್ಟು ನಿಮಗೋಸ್ಕರ ಎಲ್ಲ ಒಳ್ಳೆ ಒಳ್ಳೆ ಬ್ಲಾಗು ಮತ್ತು ವಿಡಿಯೋಸು ಮತ್ತು Recipes ತರ್ಬೇಕಂತ ಹೇಳಿ ನನ್ಗೆ ಬಹಳ ಆಸೆ ಇದೆ. ಯಾರಿಗ ಇದು ಅಡುಗೆ ಹಾಗಾಗಿ ಈಗ ನೋಡಿ ಫ್ರೆಂಡ್ಸ್, ಈ ಥರ ನಾನು ಬ್ಲಾಗ್ ಮಾಡ್ತಾ ಇದ್ದೀನಿ. ಅಂದ್ರೆ ನಿಮ್ಗೆ ಏನಾರ ನನ್ನ ಮಾತಿನೊಳಗೆ ಏನಾರ ನಂದು ತಪ್ಪು ಅನ್ಸಿದ್ರೆ ಫ್ರೆಂಡ್ಸ್, ನಾನು ಸಾರಿ ಕೇಳ್ತೀನಿ ರೀ. ಈಗ್ಲಿಂದ ಹೇಳಿದ್ದೆ ಮಾತು ಹೇಳಲ್ಲ, ನಂದು ಎಷ್ಟಿರುತ್ತೆ ಅಷ್ಟೇ ನಾನು ಮಾತಾಡ್ತೀನಿ ರೀ ನನ್ನ ಬ್ಲಾಗ್ನಲ್ಲಿ. ಮತ್ತು ನಾನು ನೀವು ಹೇಳಿದ್ದಕ್ಕೆ ನನ್ಗೆ ಖುಷಿ ಆಯ್ತು ಫ್ರೆಂಡ್ಸ್. ಹಂಗಾದ್ರೆ ಈಗ್ಲಿಂದ ನಾನು ಈ ಥರ ಮಾಡಂಗಿಲ್ಲ. Thank you so much ಎಲ್ಲರಿಗೂ ಈ ಥರ ನನ್ಗೆ ಹೇಳ್ಕೊಟ್ಟಿದ್ದಕ್ಕೆ ಏನೋ ಖುಷಿ ಆಯ್ತು ರೀ, ಒಳ್ಳೇದಾತ್ರಿ ನನ್ಗೆ ಹೇಳಿದ್ದಕ್ಕೆ, ಏನು ಬೇಜಾರಿಲ್ಲ ಏನಿಲ್ಲ. Thank you so much. ಈಗ ನೋಡಿ ಫ್ರೆಂಡ್ಸ್, ಇದು ಬ್ಯಾಂಗಲ್ ಬಾಕ್ಸ್ ನೋಡೋಣ ಯಾವ ಥರ ಇದೆ ಅಂತ ಹೇಳಿ ಈಗ ನಾನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್, ಬರ್ರಿ ನೋಡೋಣ. ಈಗ ನೋಡಿ ಫ್ರೆಂಡ್ಸ್, ನಾನು ಬ್ಯಾಂಗಲ್ಸ್ ಇದ್ರೊಳಗೆ ಯಾವ್ಯಾವ ಇದೆ ಅಂತ ಹೇಳಿ ನೋಡೋಣ. ಖಜಾನೆ ರೀ ಇದು ನಂದು ಬ್ಯಾಂಗಲ್ಸ್ ಖಜಾನೆ, ನೋಡ್ಬೋದು ನೀವು. ಈಗ ನೋಡಿ ಫ್ರೆಂಡ್ಸ್, ಇದು ನಾನು ಮೊದಲು ತಗೊಂಡಿದ್ದು, ಇದು ಮ್ಯಾರೇಜ್ ಆಗಿಂದ ತಗೊಂಡಿದ್ದು. ಮತ್ತಿದು ಮ್ಯಾರೇಜ್ ಆಗಿಂದ, ಇದು ಮ್ಯಾರೇಜ್ಗಿಂತ ಮುಂಚೆ ಇದು ತಗೊಂಡಿದ್ದು, ಮ್ಯಾರೇಜ್ ಆಗಿಂದ ಇದು ತಗೊಂಡಿದ್ದು. ಇದು ನಂದು ಮದ್ವಿದು ಬ್ಯಾಂಗಲ್ಸ್ ರೀ. ಇದು ತೋರಿಸ್ತೀನಿ ನಿಮ್ಗೆ. ಬನಾರಸ್ ಸ್ಯಾರಿ ಒಳಗೆ ನಾನು ತಗೊಂಡಿದ್ರಿ ಫ್ರೆಂಡ್ಸ್. ಇದು ನಾನು ಹೈದರಾಬಾದ್ನಲ್ಲಿ ನಮ್ಮ ಹಸ್ಬೆಂಡ್ ತೊಗೊಂಬಂದಿದ್ರು. ಇದು ನಮ್ಮ ಮಮ್ಮಿ ಕೊಡ್ಸಿದ್ರು ಫ್ರೆಂಡ್ಸ್. ಇದು ಮದ್ವೆ ಒಳಗ ಬನಾರಸ್ ಸಿಲ್ಕ್ ಸ್ಯಾರಿ ಒಳಗೆ ಹಾಕೊಳಕ ಇದು ತಗೊಂಡಿದ್ದು. ಮತ್ತಿದು ವೆಲ್ವೆಟ್ ಬ್ಯಾಂಗಲ್ಸ್ ರೀ. ಇದು ವೆಲ್ವೆಟ್ ಬ್ಯಾಂಗಲ್ಸ್ ಅಂದ್ರೆ ನಮ್ಗೆ ಬಹಳ ಇಷ್ಟ ಆಗುತ್ತಾ. ಈ ಕಲರ್ದು ನಂದು ಡ್ರೆಸ್ ಮತ್ತೆ ಸ್ಯಾರಿ ಇದೆ, ಹಂಗಾಗಿ ನಾನು ಇದು ತಗೊಂಡಿನಿ ಫ್ರೆಂಡ್ಸ್. ಇದು ನಮ್ಮ ಅಂಕಲ್ ತಗೊಂಬಂದಿದ್ರು, ಇದು ಅಜ್ಮೀರ್ಲಿಂದ ತಗೊಂಬಂದಿದ್ರು. ಇದು ಗುಲ್ಬರ್ಗಾದಲ್ಲಿ ತಗೊಂಡಿದ್ದೀನಿ, ಸ್ಟೋನಿಂದು ನೋಡ್ಬೋದು ನೀವು. ಇದು ನಾನು ಬಿಜಾಪುರದಲ್ಲಿ ತಗೊಂಡಿದ್ದೆ, ಇದನ್ನ ಬಿಜಾಪುರದಲ್ಲಿ ತಗೊಂಡಿದ್ದೆ. ಇದು ನೋಡಿ ಫ್ರೆಂಡ್ಸ್, ಇದು ಗುಲ್ಬರ್ಗ ಮತ್ತೆ ಇದು ಹೊಸಪೇಟೆ ಅಲ್ಲಿ ಅಲ್ಲಿ ತಗೊಂಡಿದ್ರಿ ಫ್ರೆಂಡ್ಸ್. ಒಂದೇ ಕಡೆ ತಗೊಂಡಿದ್ದು ಯಾವ ಅಲ್ಲಿ ಇದು ಎಲ್ಲೆಲ್ಲೇ ನಾವು ಹೋಗಿರ್ತೀವಲ್ಲ ಅವಾಗ ಶಾಪಿಂಗ್ ಮಾಡಿದ್ದು ಇಷ್ಟು ಬ್ಯಾಂಗಲ್ಸ್ ನಂದು. ಇದು ನೋಡ್ರಿ ಫ್ರೆಂಡ್ಸ್, ಇದು ಪ್ರೈಸ್ ಬಂದು ಇದು 2000 ರೀ ಫ್ರೆಂಡ್ಸ್. ಇದು ಫ್ಯಾಮ್ಲಿ ಎಲ್ಲರೂ ಫ್ಯಾಮ್ಲಿ ಒಳಗ ಎಲ್ಲರೂ ಹಾಕೋಬೋದು.
ಫ್ಯಾಮಿಲಿ ಸೆಟ್ ಅಂತ ಹೇಳ್ತಾರೆ ಇದಕ್ಕೆ. ಈಗ ನೋಡಿ ಫ್ರೆಂಡ್ಸ್, ಇದು ದೊಡ್ಡದೈತೆ, ಇನ್ನ ಒಂದು ಇಲ್ಲ, ನಾ ಅಲ್ಲೇ ಬಿಟ್ಟು ಬಂದೀನಿ ನಮ್ಮ ಮಮ್ಮಿ ಊರಾಗ ಹೋದಾಗ. ಇದು ಸೋನಾಬಾಯಿ ಅಂತ ಹೇಳಿ ಬ್ಯಾಂಗಲ್ಸ್ ರೀ. ಇದು ಮುಂದ್ಲಿಂದ ತೋರಿಸ್ತೀನಿ ಫ್ರೆಂಡ್ಸ್ ನಿಮ್ಗೆ ನೋಡ್ರಿ. ಇದು ಭಾಳ ಅಂದ್ರೆ ಭಾಳ ಡೆಲಿಕೇಟ್ ಇರ್ತರಿ, ಸ್ವಲ್ಪ ಮುಟ್ಟಿದ್ರೆ ಒಡೆ ಚಾನ್ಸಸ್ ಇರ್ತೈತೆ. ಆ ಥರ ಭಾಳ ನಾಜುಕ್ ನೈಸ್ ರೀ ಇದು. ಇದು ನೋಡ್ರಿ ಫ್ರೆಂಡ್ಸ್, ಇದು ಈ ತರ ನಂದು ಬ್ಯಾಂಗಲ್ಸ್ ಸೆಟ್ ಇದೆ ನೋಡ್ರಿ ಫ್ರೆಂಡ್ಸ್. ನಿಮ್ಗೆ ಈಗ ಡಿಟೇಲ್ ಆಗಿ ತೋರಿಸ್ಕೊಡ್ತೀನಿ ನೋಡ್ರಿ ಫ್ರೆಂಡ್ಸ್. ಈ ತರ ಇದೆ ಬ್ಯಾಂಗಲ್ ಸೆಟ್. ಈಗ ಒಂದೊಂದೇ ಸೆಟ್ ತೋರಿಸ್ತೀನಿ ರೀ ನಿಮ್ಗೆ. ಛೋಡಮ್ಮ ಛೋಡ್ಬಿಟ್ಟೆ ಇದ್ರ ಭಾಳ ಅಂದ್ರೆ ಭಾಳ ಡೆಲಿಕೇಟ್ ಇದಾವ ಇದು ಸೋನಾಬಾಯಿ ಬ್ಯಾಂಗಲ್ಸ್. ಇದು ಹೈದರಾಬಾದ್ನಲ್ಲಿ ಅಂತೂ ಫುಲ್ ಮಸ್ತ್ ಫೇಮಸ್ ರೀ ಇದು ಬ್ಯಾಂಗಲ್ಸ್. ನಾನಿದು ಗುಲ್ಬರ್ಗಾದಲ್ಲಿ ತಗೊಂಡಿದ್ದೆ ರೀ ಫ್ರೆಂಡ್ಸ್. ಈ ತರ ನೋಡ್ರಿ ಎಷ್ಟು ನೈಸ್ ಇದಾವ, ಸ್ವಲ್ಪ ಮುಟ್ಟಿದ್ರೆ ಹೊಡಿತಾವೆ ಆ ತರ ಇದಾವ ನೋಡ್ರಿ ಫ್ರೆಂಡ್ಸ್. ಈ ತರ ಬ್ಯಾಂಗಲ್ಸ್ ಇದಾವ. ಇದ್ರ ಒಳಗ ಸೆಟ್ ಮಾಡ್ಕೊಂಡನ ಹಾಕೋಬೋದ್ರಿ ಇದ್ರೊಳಗ. ನನ್ಗಂತೂ ಇದು ಭಾಳ ಅಂದ್ರೆ ಭಾಳ ಇಷ್ಟ ಆಗುತ್ತೆ ರೀ ಇದು ಬ್ಯಾಂಗಲ್ಸ್. ನೋಡ್ಬೋದು ನೀವು. ಇದ್ರೊಳಗ ನಾನು ಸೆಟ್ ಮಾಡಿ ತೋರಿಸ್ತೀನಿ ಯಾವ ತರ ಆಗುತ್ತೆ ಅಂತ ಹೇಳಿ. ಇದು ಒಂದೇ ಮಾಡ್ತೀನಿ ರೀ, ನೋಡೋಣ. ಈಗ ನೋಡ್ರಿ ಫ್ರೆಂಡ್ಸ್, ಇದಕ್ಕ ನಾನು ಈ ತರ ಸೆಟ್ ಮಾಡ್ಕೋಬೇಕ್ರಿ. ಇದಕ್ಕ ಭಾಳ ಅಂದ್ರೆ ಭಾಳ ಮಸ್ತ್ ಕಾಣಿಸುತ್ರಿ ಇದು. ಹಾಕೊಂಡ್ಬಿಟ್ರೆ ಸಿಲ್ಕ್ ಸ್ಯಾರಿ ಒಳಗ ಇದು ಅಂತೂ ಫುಲ್ ಮಸ್ತ್ ಆಗತ್ರಿ ಇದು. ಭಾಳ ಚೆನ್ನಾಗ್ ಕಾಣಿಸುತ್ರಿ ಇದು. ಈಗ ನೋಡ್ರಿ ಫ್ರೆಂಡ್ಸ್, ನನ್ಗಂತೂ ಇದು ಬ್ಯಾಂಗಲ್ಸ್ ಅಂದ್ರೆ ಬಹಳ ಇಷ್ಟ, ನಮ್ಮ ಮಮ್ಮಿಗೂ ಬಹಳ ಇಷ್ಟ ಇದು ಬ್ಯಾಂಗಲ್ಸ್. ಈಗ ನೋಡ್ರಿ ಫ್ರೆಂಡ್ಸ್, ಎಷ್ಟು ಸೂಪರ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇದೆ, ಸುಂದರವಾಗಿ. ಕೈ ಒಳಗ್ ಹಾಕೊಂಡ್ಬಿಟ್ರೆ ಬಹಳ ಸುಂದರವಾಗಿ ಕಾಣಿಸುತ್ತಾ. ಈಗ ನೋಡ್ರಿ ಫ್ರೆಂಡ್ಸ್, ಈ ತರ ನಾನು ತೋರಿಸ್ತೀನಿ. ಇದು ಕೈ ಒಳಗ್ ಬರವಲ್ದು, ಹಾಕಿ ತೋರಿಸ್ತೀನಿ ರೀ ಸೆಟ್ ಯಾವ ತರ ಮಾಡಿನ ಅಂತ ಹೇಳಿ. ನೋಡ್ರಿ ಫ್ರೆಂಡ್ಸ್, ಈ ತರ ಕಾಣಿಸುತ್ತೆ ನೋಡ್ರಿ ಹಾಕೊಂಡಿದ್ದ. ಎಷ್ಟು ಸೂಪರ್ ಆಗಿ ಕಾಣಿಸ್ತಾ ಇದೆ ನೋಡ್ಬೋದು ನೀವು ಮುಂದ್ಲಿಂದ ನೋಡ್ರಿ. ಬ್ಯಾಂಗಲ್ ಸೆಟ್ ಈ ತರ ಇದೆ ನೋಡ್ರಿ ಫ್ರೆಂಡ್ಸ್. ನನ್ಗಂದ್ರು ಇದು ಬ್ಯಾಂಗಲ್ಸ್ ಅಂದ್ರೆ ಬಹಳ ಖುಷಿ ಮತ್ತೆ ಬಹಳ ಇಷ್ಟ ರೀ ಇದು. ಈಗ ನಾನು ಕೈ ಒಳಗೆ ಹಾಕಿ ತೋರಿಸ್ತೀನಿ ರೀ ನಿಮ್ಗೆ. ನೋಡ್ರಿ ಫ್ರೆಂಡ್ಸ್, ಎಷ್ಟು ಸೂಪರ್ ಆಗಿ ಕಾಣಿಸ್ತಾ ಇದೆ ಕೈ, ನೋಡ್ಬೋದು ನೀವು.
ಈ ಥರ ಇಲ್ಲಿವರೆಗೂ ಹಾಕ್ಕೋಬೋದ್ರಿ ನಾವು. ಫ್ಯಾಮಿಲಿ ಸೆಟ್ ಅಂತಾರೆ ಇದಕ್ಕೆ, ಹೇಳಿದ್ರೆ ಕೊಡ್ತಾರೆ ಫ್ರೆಂಡ್ಸ್. ಹೈದ್ರಾಬಾದ್, ಗುಲ್ಬರ್ಗ ಅಲ್ಲೇ ಬಹಳ ಫೇಮಸ್ ರೀ ಇದು ಬ್ಯಾಂಗಲ್ಸ್. ಮಸ್ತ್ ಕಾಣಿಸ್ತಾ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈ ಥರ ಕಾಣಿಸ್ತಾ ಇದಾವೆ. ನನಗಂತೂ ಭಾಳ ಇಷ್ಟ ರೀ ಇದು. ಮತ್ತು ಇದು ಸಿಲ್ಕ್ ಸ್ಯಾರಿ ಮತ್ತು ವರ್ಕ್ ಸ್ಯಾರಿ ಒಳಗೆ ಭಾಳ ಮಸ್ತ್ ಕಾಣಿಸುತ್ತೆ ರೀ ಇದು. ಈ ಥರ ಬ್ಯಾಂಗಲ್ಸ್ ಇದೆ ನೋಡ್ರಿ ಫ್ರೆಂಡ್ಸ್. ನಾನು ಇಷ್ಟ ಆದರೆ ಕಾಮೆಂಟ್ನಲ್ಲಿ ಹೇಳಿ ನನಗೆ. ಫುಲ್ ಸೆಟ್ ಈ ಥರ ಇದೆ ನೋಡ್ರಿ ಇದು. ನನಗಂತೂ ಇದು ಬ್ಯಾಂಗಲ್ಸ್ ಅಂದರೆ ಭಾಳ ಖುಷಿ ರೀ. ಸೂಪರ್ ಆಗಿದೆ ನೋಡ್ರಿ ಫ್ರೆಂಡ್ಸ್. ಇದು ಅಂದರೆ ಒಂದು ಕಡ ಮತ್ತು ಇದು ಹಾಕ್ಕೊಂಡಿದ್ದು ನೋಡ್ರಿ ಫ್ರೆಂಡ್ಸ್. ಈ ಥರ ಇದೆ ನಾನು ಹಾಕ್ಕೊಂಡಿದ್ದು. ಈಗ ನಾನು ಹಾಕ್ಕೊಂಡು ತೋರಿಸ್ತೀನಿ ರೀ ನಿಮಗೆ. ಈಗ ನೋಡ್ರಿ ಫ್ರೆಂಡ್ಸ್, ಇದು ವೆಲ್ವೆಟ್ ಬ್ಯಾಂಗಲ್ಸು ಮತ್ತು ಮಿರರ್ ವರ್ಕ್ ಇದಾವೆ ಇದು ಒಳಗೆ. ಇದಕ್ಕೆ ನಾನು ಈ ಥರ ಸೆಟ್ ಮಾಡೀನಿ, ಯಾಕಂದರೆ ನಂದು ಡ್ರೆಸ್ ವೈಟ್ ಮತ್ತು ಇದು ಚಾಕ್ಲೇಟಿ ಕಲರ್ ಇದೆಯಲ್ಲ, ಹಾಗಾಗಿ ಈ ಥರ ನಾನು ಸೆಟ್ ಮಾಡಿ ಹಾಕ್ಕೊತೀನಿ ಫ್ರೆಂಡ್ಸ್. ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ನನಗೂ ಭಾಳ ಇಷ್ಟ ರೀ ಇದು ಬ್ಯಾಂಗಲ್ಸ್. ಇದು ನಾನು ಗುಲ್ಬರ್ಗಾದಲ್ಲಿ ತೊಗೊಂಡಿದ್ದೆ ಫ್ರೆಂಡ್ಸ್. ಇದು ಎಷ್ಟು ಸ್ಟೋನ್ ಎಷ್ಟು ಮಿಂಚಾಕತ್ತ ನೋಡ್ರಿ ಇದು. ಇದೂ ಭಾರಿ ಮಸ್ತ್ ಕಾಣಿಸುತ್ತೆ ರೀ ಹಾಕ್ಕೊಂಡಿಂದ. ನೋಡ್ಬೋದು ನೀವು, ಎಲ್ಲ ಸ್ಯಾರಿ ಒಳಗೆ ಹಾಕ್ಕೋಬೋದು. ಗೋಲ್ಡನ್ ಮತ್ತು ವೈಟ್ ಇದೆ ರೀ ಇದು. ನನಗಂತೂ ಭಾಳ ಇದು ಎಲ್ಲ ಬ್ಯಾಂಗಲ್ಸ್ ನನಗೆ ಇಷ್ಟ ರೀ. ಹಾಗಾಗಿ ನಾನು ಜೋಪಾನವಾಗಿ ಇಟ್ಟೀನಿ. ಯಾವಾಗಾರ ಜಾಸ್ತಿ ಹಾಕ್ಕೊಳಂಗಿಲ್ಲ. ಏನಾರ ಫಂಕ್ಷನ್ ಏನಾರ ಇದ್ದರೆ ಅಷ್ಟೇ, ನಾನು ಮದ್ವೆಗೆ ಗಿದ್ವಿಗೆ ಹೋದರೆ ಅಷ್ಟೇ ಹಾಕ್ಕೊತೀನಿ, ಮತ್ತು ಡೈಲಿ ಯೂಸ್ ಮಾಡೋಂಗಿಲ್ಲ. ಇದು ಎಲ್ಲ ತೊಗೊಂಡು ನಾನು ಒಂದು 8-10 ವರ್ಷ ಆಗಿತ್ತು ನೋಡ್ರಿ ಇದು ಬ್ಯಾಂಗಲ್ಸ್ ಸ್ಟೋನಿಂದು. ಅದು ವೆಲ್ವೆಟ್ ಬ್ಯಾಂಗಲ್ಸ್ ತೋರಿಸಿದ್ದು ನಾನು ಈಗ ಸ್ವಲ್ಪ ಸ್ವಲ್ಪ ದಿನನೇ ಆಗಿದ್ರು, ಜಾಸ್ತಿ ದಿನ ಆಗಿಲ್ಲ. ನೋಡ್ಬೋದು ನೀವು ಬ್ಯಾಂಗಲ್ಸ್. ಇದನ್ನು ಗುಲ್ಬರ್ಗಾದಲ್ಲಿ ತೊಗೊಂಡಿದ್ದು ನೋಡ್ರಿ ಫ್ರೆಂಡ್ಸ್. ಇದು ಎಷ್ಟು ಸೂಪರ್ ಆಗಿದೆ. ಒಂದೊಂದು ಸ್ಟೋನ್ ಹೋಗ್ಯಾವ್ರಿ, ಅಂದರೆ ಪೂರಾ ಹೋಗಿಲ್ಲ. ಭಾಳ ದಿನ ಆತ್ರಿ ಮತ್ತೆ ತೊಗೊಂಡು, ಒಂದು 10-12 ವರ್ಷ ಆತ್ರಿ ತೊಗೊಂಡಿದ್ದು. ನಾನು ಹಾಗೆ ಜೋಪಾನ ಮಾಡಿ ಹಾಗೆ ಇಟ್ಟೀನಿ ರೀ. ಇದು ಜಾಸ್ತಿ ಏನು ಹಾಕ್ಕೊಳಂಗಿಲ್ಲಲ್ಲ. ನೋಡ್ಬೋದು ಇಲ್ಲಿ ಒಂದು ಸ್ಟೋನ್ ಹೋಗಿತ್ತು ನೋಡ್ರಿ ಇದ್ರದ್ದು. ತೋರಿಸ್ತೀನಿ ರೀ, ಇದ್ರೊಳಗೆ ಸೆಟ್ ಮಾಡಿ ತೋರಿಸ್ತೀನಿ ನಾನು. ಈ ಥರನ ಇದ್ರೊಳಗನ ಈ ಥರ ಹಾಕ್ಕೋಬೋದು ನಾವು. ಸೋನಾಬಾಯಿ ಬಂಗಡಿ ಬ್ಯಾಂಗಲ್ಸ್ ಇದಾವಲ್ಲ, ಹಾಕ್ಕೋಬೋದು. ಅಂದರೆ ಇದು ಕಟ್ಟಾಗಿ ಅಂದಂಗೆ ಕಾಣಿಸುತ್ತಾ, ಬಟ್ ಇದು ಹಿಂಗೆ ಇರ್ತದೆ ಇದು ಬ್ಯಾಂಗಲ್ಸ್. ನೋಡ್ಬೋದು ನೀವು. ಇದು ಹಾಕಿ ತೋರಿಸ್ತೀನಿ ರೀ ನಾನು.
ಭಾಳ ಅಂದರೆ ಭಾಳ ಡೆಲಿಕೇಟ್ ಇರ್ತಾವೆ ಇದು ಸೋನಾಬಾಯಿ ಬ್ಯಾಂಗಲ್ಸ್. ನೋಡ್ರಿ ಫ್ರೆಂಡ್ಸ್, ಈ ಥರ ಕಾಣಿಸ್ತಾ ಇದೆ. ಕಮೆಂಟ್ನಲ್ಲಿ ಹೇಳಿ ನನ್ನ ಬ್ಯಾಂಗಲ್ಸ್ ಬಾಕ್ಸ್ ಹೆಂಗೆ ಅನ್ನಿಸ್ತು ಮತ್ತು ನಂದು ಬ್ಯಾಂಗಲ್ಸ್ ಕಲೆಕ್ಷನ್ ನಿಮಗೆ ಇಷ್ಟ ಆದರೆ ನನಗೆ ಹೇಳಬೇಕು ರೀ ಫ್ರೆಂಡ್ಸ್. ನೋಡಿದ್ರಲ್ರಿ ಫ್ರೆಂಡ್ಸ್, ಇಷ್ಟು ನನ್ನ ಬ್ಯಾಂಗಲ್ಸ್ ಕಲೆಕ್ಷನ್ ಬಾಕ್ಸ್ ಈ ಥರ ಇದೆ ನೋಡ್ರಿ. ಇದ್ರೊಳಗೆ ಇಟ್ಬಿಟ್ರೆ ಒಟ್ಟ ಏನು ಇಷ್ಟ ಎಷ್ಟು ದಿನ ಇರಲಿ ಧೂಳು ಕೂಡಂಗಿಲ್ಲ, ಏನೂ ಇಲ್ಲ. ಈ ಥರ ಬಾಕ್ಸ್ನಲ್ಲಿ ಹಾಕಿಟ್ಬಿಟ್ರೆ ಏನೂ ಆಗಲ್ಲ ನೋಡ್ರಿ ಫ್ರೆಂಡ್ಸ್. ನಾವು ಮತ್ತೆ ಹೆಂಗೆ ಇಟ್ಟಿರ್ತೀವಿ ಹಾಗೆ ತೆಗೆದ್ರೆ ಹಾಗೆ ಇರ್ತಾವೆ. ಎಷ್ಟು ಕ್ಲೀನಾಗಿ ಎಷ್ಟು ಸೂಪರಾಗಿದೆ ನೋಡ್ರಿ. ನನಗಂತೂ ಇದು ಬ್ಯಾಂಗಲ್ಸ್ ಬಾಕ್ಸ್ ಅಂದರೆ ಭಾಳ ಇಷ್ಟ ನನಗೆ. ನೋಡಿದ್ರಲ್ರಿ ಫ್ರೆಂಡ್ಸ್, ಬ್ಯಾಂಗಲ್ಸ್ ಬಾಕ್ಸ್ ಎಲ್ಲರಿಗೂ ನಿಮ್ಗೆ ಇಷ್ಟ ಆಗಿತ್ತು ಅಂತ ಹೇಳಿ ಅಂದ್ಕೊಂಡಿನಿ ರೀ. ಎಲ್ಲರಿಗೂ ಇಷ್ಟ ಆದರೆ ಕಾಮೆಂಟ್ನಲ್ಲಿ ಹೇಳಿ ನಂದು ಯಾವ ಬ್ಯಾಂಗಲ್ಸ್ ನಿಮ್ಗೆ ಇಷ್ಟ ಅದು ಅಂತ ಹೇಳಿದರೆ ನನಗೂ ಖುಷಿ ಆಗುತ್ತಾ. ಮತ್ತು ಏನಾರ ನಾನು ಮಾತಾಡೋದ್ರೊಳಗೆ ಏನಾರು ಹೇಳಿದರೆ ಅದನ್ನು ನಾನು ಕೇಳಿ ನನಗೇನು ಖುಷಿ ಆಗುತ್ತಾ. ಇನ್ನು ನಾನು ತಿದ್ಕೊತೀನಿ ರೀ. ಮತ್ತು ನನಗೆ ಸ್ವಲ್ಪ ಕನ್ನಡದಲ್ಲಿ ಮಾತಾಡೋಕೆ ನನಗೆ ಸ್ವಲ್ಪ ಕಷ್ಟ ಆಗುತ್ತಾ. ಅಂದ್ರೂ ನಾನು ನಿಮಗೋಸ್ಕರ ನಾನು ಮಾತಾಡ್ತಾ ಇದ್ದೀನಿ. ಮತ್ತು ಈಗ ನೋಡಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊತೀನಿ. ಬ್ಯಾಂಗಲ್ಸ್ ಬಾಕ್ಸ್ ಅಂತ ಈ ಥರ ಇದೆ, ನೋಡ್ಬೋದು ನೀವು. ಭಾಳ ದಿನ ಆತು ನಾನು ತೊಗೊಂಡು, ಅಂದರೆ ಹಾಗೆ ಇಟ್ಟು ನಾನು ಜೋಪಾನ ಮಾಡಿ ನೋಡ್ಬೋದು ನೀವು. ಈ ಥರ ನಂದು ಬ್ಯಾಂಗಲ್ಸ್ ಬಾಕ್ಸ್ ಇದೆ ನೋಡಿರಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊತೀನಿ ರೀ ಫ್ರೆಂಡ್ಸ್. ಮತ್ತೆ ಸಿಗೋಣ ರೀ ಹೊಸ ಬ್ಲಾಗ್ನಲ್ಲಿ. ಇಷ್ಟ ಆದರೆ ಇವತ್ತಿನ ಬ್ಲಾಗ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ವಿಡಿಯೋಗೊಂದು ಲೈಕ್ ಮಾಡೋದು ಮರಿಬೇಡ್ರಿ, ಬೆಲ್ಲೈಕನ್ಗೆ ಕ್ಲಿಕ್ ಮಾಡೋದು ಮರಿಬೇಡ್ರಿ ಫ್ರೆಂಡ್ಸ್. ಇದೇ ಥರ ಬ್ಲಾಗ್ ನಿಮಗೆ ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇಷ್ಟ ಆದರೆ like, share, subscribe my channel. ಬರ್ರಿ ಫ್ರೆಂಡ್ಸ್, ಈಗ ನಾವು ಬ್ಲಾಗ್ಗೆ ಎಂಡ್ ಮಾಡೋಣ. ಮತ್ತೆ ಸಿಗೋಣ ಹೊಸ ಬ್ಲಾಗ್ನಲ್ಲಿ. Okay friends, bye, take care.